ಕಳೆದ ಹತ್ತು ಬಿಗ್ ಬಾಸ್ ಕನ್ನಡ ಸೀಸನ್ಗಳನ್ನ ಲೀಲಾಜಾಲವಾಗಿ ನಿರೂಪಿಸುತ್ತಾ ಬಂದಿರೋ kiccha sudeep ಈ ವರ್ಷದಿಂದ ಇರಲ್ಲ ಅನ್ನೋ ವಿಷಯ ಗಾಂಧಿನಗರದ ಗಲ್ಲಿ ಗಲ್ಲಿಗಳಲ್ಲಿ ಹರಿದಾಡ್ತಿದೆ. ಮೊದಲ ಸೀಸನ್ ಇಂದ ಈವರೆಗೂ ಬಿಗ್ ಬಾಸ್ ಅಂದ್ರೆ ನೆನಪಾಗೋ ಸುದೀಪ್ ಈ ವರ್ಷದಿಂದ ಇರಲ್ಲ ಅನ್ನೋದು ಕೆಲವರಿಗೆ ಅರಗಿಸಿಕೊಳ್ಳೋಕ್ಕೂ ಆಗ್ತಿಲ್ಲ. ಅದರಲ್ಲೂ ಕಿಚ್ಚನ ವೀಕೆಂಡ್ ಎಪಿಸೋಡ್ ನೋಡೋಕೆ ಕಾತರದಿಂದ ಕಾಯ್ತಿದ್ದವರ ಸಂಖ್ಯೆ ಲೆಕ್ಕಕ್ಕೆ ಸಿಗ್ತಿರ್ಲಿಲ್ಲ. ಇಷ್ಟೆಲ್ಲ ಜನಪ್ರಿಯತೆ ತಂದುಕೊಟ್ಟ ಶೋವನ್ನ ಕಿಚ್ಚ ಬಿಡ್ತಾರಾ ಹಾಗಂತ ವರದಿಯಂತೂ ಆಗ್ತಿವೆ. ಬಿಗ್ ಬಾಸ್ ಶೋ ನನಗೆ ಸಾಕು ಅನ್ನಿಸ್ದಾಗ ಬಿಡ್ತೀನಿ ಅಂತ ಸುದೀಪ್ ಹೇಳಿರೋ ಮಾತು ವೈರಲ್ ಆಗ್ತಿದೆ. ಯಾವತ್ತೋ ಒಂದು ದಿನ ಆಡಿದ ಆ ಮಾತನ್ನ ಇಟ್ಕೊಂಡು ಆಗದವರು ಇಂತಹ ಫೇಕ್ ನ್ಯೂಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಅನ್ನುವ ಮಾತು ಕೇಳಿ ಬಂದಿದೆ. ಅಧಿಕೃತವಾಗಿ ಸುದೀಪ್ ಆಗ್ಲಿ ಚಾನೆಲ್ ಆಗ್ಲಿ ಈ ವಿಷಯವನ್ನ ಹೇಳದೇ ಇದ್ರೂ ಕಿರುತೆರೆಯ ವಲಯದಲ್ಲಂತೂ ಹಾಟ್ ಕೇಕ್ ತರ ಸುದ್ದಿ ಸೇಲ್ ಆಗ್ತಿದೆ. ಹಾಗಾಗಿ ಈ ಬಾರಿ ಸುದೀಪ್ ಇರೋದು ಅನುಮಾನ ಅನ್ನೋ ವಿಷಯ ಗಲ್ಲಿ ಗಲ್ಲಿಗಳಲ್ಲಿ ಕೇಳಿ ಬರ್ತಿದೆ. ಇಷ್ಟೊಂದು ಸುದ್ದಿ ಆಗ್ತಿದ್ರು ವಾಹಿನಿ ಮತ್ತು ಸುದೀಪ್ ಮೌನಕ್ಕೆ ಜಾರಿರೋದು ಇನ್ನೂ ಅನುಮಾನ ತರಿಸಿದೆ. ಸುದೀಪ್ ಬಿಗ್ ಬಾಸ್ ನಿಂದ ಆಚೆ ಬಂದ್ರೆ ಈ ಶೋ ನಡೆಸೋರು ಯಾರು ಅನ್ನುವ ಪ್ರಶ್ನೆ ಕೂಡ ಮುಂದಿದೆ. ಸುದೀಪ್ ಬದಲಾಗಿ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಅಥವಾ ರಮೇಶ್ ಅರವಿಂದ್ ಇರಲಿದ್ದಾರೆ ಅನ್ನುವ ಸುದ್ದಿ ಇದೆ. ಹೆಚ್ಚಿನವರು ರಿಷಬ್ ಇರ್ಲಿ ಅನ್ನೋ ಆಗ್ರಹ ಕೂಡ ಮಾಡಿದ್ದಾರೆ. ಮೊನ್ನೆಯಷ್ಟೇ ರಿಷಬ್ಗೆ ನ್ಯಾಷನಲ್ ಅವಾರ್ಡ್ ಕೂಡ ಬಂದಿರೋದ್ರಿಂದ ಅವರ ಜನಪ್ರಿಯತೆ ದುಪ್ಪಟ್ಟಾಗಿದೆ. ಅವರು ಒಪ್ಪದೇ ಇದ್ದರೆ ರಮೇಶ್ ಅರವಿಂದ್ ಬರಲಿದ್ದಾರೆ ಅಂತ ಹೇಳಲಾಗ್ತಿದೆ. ಸುದೀಪ್ ಶೋನಿಂದ ಹೊರ ನಡೆದಿಲ್ವಂತೆ, ಅವರೇ ಈ ಬಾರಿ ಶೋ ನಡೆಸಿಕೊಡಲಿದ್ದಾರಂತೆ. ಈಗಾಗಲೇ ಪ್ರೋಮೋ ಕೂಡ ಶೂಟ್ ಆಗಿದೆ. ಈ ಚಿತ್ರೀಕರಣದಲ್ಲಿ ಸುದೀಪ್ ಭಾಗಿಯಾಗಿ ಬಂದಿದ್ದಾರೆ. ಮುಂದಿನ ತಿಂಗಳಿಂದ ಪ್ರೋಮೋ ಪ್ರಸಾರವಾಗಲಿದೆಯಂತೆ. ಇಷ್ಟೆಲ್ಲ ಬೆಳವಣಿಗೆ ನಡೆದ್ರೂ ರಿಷಬ್ ಶೆಟ್ಟಿ ಮತ್ತು ರಮೇಶ್ ಅರವಿಂದ್ ಹೆಸರು ಈಗಲೂ ಹರಿದಾಡ್ತಿದೆ. ಇದಕ್ಕೆ ಸ್ಪಷ್ಟನೆ ಕೊಡದೆ ಹೋಗಿದ್ರಿಂದ ಗೊಂದಲ ಸೃಷ್ಟಿಯಾಗಿದೆ. ಬೇರೆ ಬೇರೆ ಭಾಷೆಯಲ್ಲಿ ನಡೆಯುವ ಬಿಗ್ ಬಾಸ್ ಶೋನಲ್ಲಿ ನಿರೂಪಕರು ಬದಲಾಗಿದ್ರಿಂದ ಸುದೀಪ್ ಕೂಡ ಬದಲಾಗ್ತಾರೆ ಅನ್ನೋ ಸುದ್ದಿ ಹಬ್ಬಿರಬಹುದು. ರಿಷಬ್ ಶೆಟ್ಟಿ ಕಾಂತಾರ ಒನ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಜೊತೆಗೆ ಈವರೆಗೂ ಅವರು ಯಾವುದೇ ಶೋ ನಡೆಸಿಕೊಟ್ಟ ಅಭ್ಯಾಸವಿಲ್ಲ. ರಮೇಶ್ ಅರವಿಂದ್ ಅನುಭವಿ ಕಲಾವಿದ್ರು, ಆದ್ರೆ ಅವರನ್ನ ವಾಹಿನಿಯು ಸಂಪರ್ಕ ಮಾಡಿಲ್ಲ. ಆದ್ರೂ ಇಬ್ಬರ ಹೆಸರು ಓಡಾಡಿತು. ಇರ್ಲಿ, ಬಿಗ್ ಬಾಸ್ ಅಂದ್ರೆ ಹಾಗೆಯೇ ಗಾಸಿಪ್ಗಳು ಬರೋದು ಸಹಜ. ಸ್ಪರ್ಧಿಗಳ ವಿಚಾರದಲ್ಲೂ ಈಗಾಗಲೇ ಹಲವಾರು ಪಟ್ಟಿಗಳು ಬಿಡುಗಡೆ ಆಗಿವೆ. ಅಂತಿಮ ಪಟ್ಟಿಯು ಶೋ ಶುರುವಾಗೋ ದಿನವೂ ಗೊತ್ತಾಗಬಹುದು. Entertainment bureau, Public T V digital.